ಅಂತಂದ್ರೆ ನನ್ನ ಹೆಸರು ಕಿರಣ್ ಕುಮಾರ್ ಎಜೆ ಗೊತ್ತಲ್ಲ ನಿಮಗೆ. ನಾನಿವತ್ತು ಬೆಂಗಳೂರಲ್ಲಿರೋ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ದೆ. I P L ಬೇರೆ ಸ್ಟಾರ್ಟ್ ಆಗಿದೆ ವುಮೆನ್ಸ್ದು, ಅದನ್ನು ನೋಡೋಣ ಅಂತ ಬಂದಿದ್ದೆ. ಬಾಯ್ಸ್ದು ನೋಡೋಕ್ಕಾಗಲ್ಲ, ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಇರುತ್ತೆ ರೇಟು, ಪ್ರೈಸು. ಅದಕ್ಕೆ ವುಮೆನ್ಸ್ದೇ ನೋಡ್ಕೊಂಡು ನಾವು ಯಾವತ್ತಿದ್ರು ವುಮೆನ್ಸ್ ಆಗಲಿ ಬಾಯ್ಸ್ ಆಗಲಿ ನಾವು ಯಾವತ್ತಿದ್ರು ಸಪೋರ್ಟ್ ಆರ್ ಸಿ ಬಿಗೆ. ಅದಕ್ಕೆ ನಾನು ನೋಡೋಣ, ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಚಿನ್ನಸ್ವಾಮಿ ಸ್ಟೇಡಿಯಂ ಆಲ್ಮೋಸ್ಟ್ ಅಲ್ಲೆಲ್ಲ ನೋಡಿರ್ತೀರಾ, ಆದರೆ ನೋಡ್ದಿಲ್ದವ್ರಿಗೆ ವಿಡಿಯೋ ತೋರಿಸ್ತೀನಿ.
ನೋಡಿ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಎಷ್ಟು ಅದ್ಭುತವಾಗಿದೆ, ತುಂಬ ಅದ್ಭುತವಾಗಿದೆ. ನಮಗೆ ಮುಂದಗಡೆ ಸೀಟ್ ಸಿಗಲಿಲ್ಲ, ತುಂಬ ಕಾಸ್ಟ್ಲಿ ಇರುತ್ತೆ ಮುಂದಗಡೆ ಸೀಟು ರೈಟು. ಅದಕ್ಕೋಸ್ಕರ ಹಿಂದಗಡೆ ಕೂತ್ಕೊಂಡಿದ್ದೀವಿ. ಇನ್ನೂ ಮ್ಯಾಚ್ ಶುರುವಾಗಿಲ್ಲ, ಈಗ ತಾನೇ ಮ್ಯಾಚ್ ಎಲ್ಲ ಟಾಸ್ ಆಗಿದೆ ಈಗ ತಾನೇ. ಇವತ್ತು ಮ್ಯಾಚ್ ಇರೋದು Mumbai Indians versus R C B. ಇನ್ನೇನು ಸ್ವಲ್ಪ ಸಮಯದ ನಂತರ ಮ್ಯಾಚ್ ಇನ್ನು ಶುರುವಾಗಲಿದೆ. ಆರ್ ಸಿ ಬಿ ತಂಡದ್ದು ಬ್ಯಾಟಿಂಗ್ ಇರೋದು ಇವಾಗ, ಬೌಲಿಂಗು ಮುಂಬೈ ಇಂಡಿಯನ್ಸ್ ತಗೊಂಡಿದ್ದಾರೆ. ಇನ್ನೇನು ಇವಾಗ ಆರ್ ಸಿ ಬಿ ಟೀಮ್ನವರು ಇಳಿದ್ರು ಗುರು ಗ್ರೌಂಡಿಗೆ. ಯಾರು ಗುರು ಈ ಸರಿಸಾಟಿ ಆರ್ ಸಿ ಬಿ ಫ್ಯಾನ್ಸ್ಗಳ ಸೌಂಡಿಗೆ. ಇವತ್ತು ತುಮಕೂರಿಂದ ಬೆಂಗಳೂರುವರೆಗೂ ಬಂದಿದ್ದೀವಿ. ತುಂಬ ರಶ್ ಇತ್ತು. ಆ ರಶ್ ಎಲ್ಲ ನಾವು ನೋಡ್ಕೊಂಡು ಬಂದಿದ್ದೀವಿ. ಯಾಕಂದರೆ ಆರ್ ಸಿ ಬಿ ಕೃಷ್ಣ ನೋಡೋಕ್ಕೆ, ನಮ್ಮ ಸ್ಮೃತಿ ಮಂಧಾನ ನೋಡೋಣ ಕೃಷ್ಣ ಅಂತ ಬಂದಿದ್ದೀವಿ. ನೋಡೋಣ ಯಾವ ಪರ್ಫಾರ್ಮೆನ್ಸ್ ಹೇಗೆ ತೋರಿಸ್ತಾರೆ ಅಂತ. ಈಗ ನೀವು ನೋಡಿ, ನಾವು ನೋಡೋಣ. ಕಿರುತ್ತೆ ಅಂದರೆ ಇವತ್ತು ಆರ್ ಸಿ ಬಿಲಿ ಪೆರ್ರಿ ಅವರು ಸಕ್ಕತ್ತಾಗಿ ಆಡ್ತಿದ್ದಾರೆ. ನಮಗೆ ಗೆಲ್ ಗೆಲ್ತಾರೆ ಅಂತ ತುಂಬ ನಂಬಿಕೆ. ಅದಕ್ಕೆ ತುಂಬ ಖುಷಿಯಾಗ್ಬಿಟ್ಟಿದ್ದೀನಿ ನಾನಂತೂ, ಸಖತ್ ಖುಷಿಯಾಗ್ಬಿಟ್ಟಿದ್ದೀನಿ. R C B R C B ಅಂತ ಕಿರ್ಚಿದ ಮತ್ತೆ ಕಿರ್ಚಾಡ್ಬಿಟ್ಟೆ, ಪಕ್ಕದವರೆಲ್ಲ ನೋಡ್ತವ್ರೆ. ವಾಶ್ರೂಮ್ಗೆ ಹೋಗೋಣ ಅಂತ ಹೋಗಿದ್ದು, ತಿರ್ಗಾ ವಾಪಸ್ ಬಂದಿದ್ದೀವಿ. ಅದಕ್ಕೋಸ್ಕರ ಮೆಟ್ಲುಗಳೆಲ್ಲ ತೋರಿಸ್ತಾ ಇದ್ದೀನಿ ತಿರ್ಗಾ. ಈಗ ಸಖತ್ತಾಗಿ ಆಡ್ತಿದ್ದಾರೆ, ಆದರೆ ಯಾಕೋ Smriti Mandhana R C B queen ಯಾಕೋ ಇವತ್ತು ಸಖತ್ತಾಗಿ ಆಡಲಿಲ್ಲ. ಪೆರ್ರಿ ಅವ್ರು ಮಾತ್ರ ನೆಕ್ಸ್ಟ್ ಲೆವೆಲ್ ಆಡಿದ್ರು ಇವತ್ತು. ಇನ್ನು ಮುಂಬೈ ಇಂಡಿಯನ್ಸ್ ಅವ್ರದ್ದೊಂದು ಬ್ಯಾ ಇನ್ನೇನು ಬ್ಯಾಟಿಂಗ್ ಸ್ಟಾರ್ಟ್ ಆಗಲಿದೆ. ಫಸ್ಟ್ ಇನ್ನಿಂಗ್ಸ್ ಆರ್ ಸಿ ಬಿದು ಮುಗೀತು, ನೆಕ್ಸ್ಟು ಮುಂಬೈ ಇಂಡಿಯನ್ಸ್ ಸ್ಟಾರ್ಟ್ ಆಗುತ್ತೆ. ಇನ್ನೇನು ಎರಡು ಓವರ್ ಐತೆ ಅಷ್ಟೇ.
ಬೇಕು ಗುರು. ಮುಂಬೈ ಇಂಡಿಯನ್ಸ್ ಅವರು ಹೊಡೆದ್ಬಿಟ್ರು ಗುರು, ಫೋರ್ ಹೋಗ್ಬಿಡ್ತು ಗುರು. ಥೋ, ಸೋತ್ ಬಿಟ್ರು ಗುರು. ಥೋ, ಅಲ್ಲಿಂದ ನೋಡಕ್ ಬಂದಿದ್ದೆ ಗುರು, ಸೋತ್ಬಿಟ್ರು ಗುರು. ಥೋ, ಎಂಥ ಮ್ಯಾಚ್ ಗುರು, ಎಂಥ ಗೆಲ್ಲೋ ಮ್ಯಾಚ್ ಸೋತ್ಬಿಟ್ರು ಗುರು. ಗುರು ಏನು ಮಾಡೋಕ್ಕಾಗಲ್ಲ, ಆದರೂ ಬೇಜಾರೆಲ್ಲ ಕೈ ಜಾರು ಬಿಟ್ಬಿಟ್ಟಿದ್ದೀವಿ. ಈ ಮ್ಯಾಚ್ ಸೋತಿರ್ಬೋದು, ನೆಕ್ಸ್ಟ್ ಮ್ಯಾಚ್ ಗೆಲ್ಲೋಣ ಗುರು. ಬಾಯ್ ಬಾಯ್, ನಾಳೆ ಸಿಗೋಣ.